ಇವತ್ತು ನಾನು ಕ್ಯಾರೆಟ್ ಹಲ್ವಾ ಹೇಗೆ ಮಾಡೋದು ಅಂತ ಹೇಳೋದನ್ನು ತಿಳಿಸಿಕೊಡ್ತೇನೆ. ಅದರ ಜೊತೆಗೆ ಕ್ಯಾರೆಟ್ ಹಲ್ವಾಕ್ಕೆ ಈ ಒಂದು ಇಂಗ್ರೀಡಿಯೆಂಟ್ ಹಾಕಿದ್ರೆ ಅದರ ರುಚಿ ಮತ್ತಷ್ಟು ಹೆಚ್ಚಾಗ್ತದೆ. ಹಾಗಿದ್ರೆ ಆ ಇಂಗ್ರೀಡಿಯೆಂಟ್ ಯಾವುದು ಅನ್ನೋದನ್ನು ಕೂಡ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೇನೆ. ನಾವಿಲ್ಲಿ ಸುಮಾರು 1 ಕೆಜಿ ಆಗುವಷ್ಟು ಕ್ಯಾರೆಟ್ ಅನ್ನು ಚೆನ್ನಾಗಿ ತೊಳೆದು ಅದನ್ನು ತುರಿದಿಟ್ಟುಕೊಳ್ತಾ ಇದ್ದೇವೆ. ಕ್ಯಾರೆಟ್ ಅನ್ನು ಬೇಯಿಸಿ ರುಬ್ಬಿ ಕೂಡ ಹಲ್ವ ಮಾಡ್ತಾರೆ. ಆದ್ರೆ ಕ್ಯಾರೆಟ್ ಅನ್ನು ತುರಿದು ಮಾಡಿದಂತಹ ಹಲ್ವದಲ್ಲಿ ಸಿಗುವ ರುಚಿ ಮಾತ್ರ ನಿಮ್ಗೆ ಆ ಹಲ್ವದಲ್ಲಿ ಸಿಗುದಿಲ್ಲ ಅಂತ ಹೇಳ್ಬೋದು. 1 ಕೆಜಿಯಷ್ಟು ಕ್ಯಾರೆಟ್ಗೆ ಅರ್ಧ ಲೀಟರ್ ಅಷ್ಟು ಹಾಲು ಬೇಕಾಗ್ತದೆ. ಇಲ್ಲಿ ಮೊದಲ ಪ್ರೊಸೀಜರ್ ಎಂತ ಅಂತ ಹೇಳಿದ್ರೆ, ಕ್ಯಾರೆಟ್ ತುರಿಯನ್ನು ತುಪ್ಪದಲ್ಲಿ ಬಾಡಿಸಬೇಕು. ನಾವಿಲ್ಲಿ ದೊಡ್ಡ ಟೇಬಲ್ ಸ್ಪೂನ್ ಅಲ್ಲಿ 2 ಟೇಬಲ್ ಸ್ಪೂನ್ ತುಪ್ಪವನ್ನು ತಕ್ಕೊಂಡಿದ್ದೇವೆ. ಒಂದೈದು ನಿಮಿಷ ಈ ಕ್ಯಾರೆಟ್ ತುರಿಯನ್ನ ತುಪ್ಪದಲ್ಲಿ ಬಾಡಿಸಬೇಕು. ನಾವು ಮೊದಲೇ ತೆಗೆದಿಟ್ಟುಕೊಂಡಂತಹ ಅರ್ಧ ಲೀಟರ್ ಹಾಲನ್ನು ತುಪ್ಪದಲ್ಲಿ ಬಾಡಿಸಿರುವ ಕ್ಯಾರೆಟ್ ತುರಿಗೆ ಹಾಕಬೇಕು. ನಾವಿಲ್ಲಿ 2.5 ಗ್ಲಾಸ್ ಆಗುವಷ್ಟು ಸಕ್ಕರೆಯನ್ನು 1 ಕಿಲೋ ಆಗುವಷ್ಟು ಕ್ಯಾರೆಟ್ ತುರಿಗೆ ತೆಕ್ಕೊಂಡಿದ್ದೇವೆ. ನಿಮ್ಮ ರುಚಿಯ ಅನುಸಾರ ನೀವು ಸಕ್ಕರೆಯನ್ನು ಬಳಸಬಹುದು. ಇದಾದ ನಂತರ ಹಾಲು ಮತ್ತೆ ಸಕ್ಕರೆಯ ಮಿಶ್ರಣದಲ್ಲಿರುವಂತಹ ಕ್ಯಾರೆಟ್ ತುರಿಯನ್ನು ಒಂದೈದು ನಿಮಿಷ ಹಾಗೆ ಕುದಿಯಲು ಬಿಡಬೇಕು. ದ್ರವ ರೂಪದಲ್ಲಿರುವ ಹಾಲು ಮತ್ತೆ ಸಕ್ಕರೆ ಗಟ್ಟಿಯಾಗ್ತಾ ಬಂದಾದ ನಂತರ ತುಪ್ಪವನ್ನು ಸೇರಿಸ್ತಾ ಹೋಗ್ಬೇಕು. ಪಾಕ ಗಟ್ಟಿಯಾಗಿ ತಳ ಹಿಡಿತದೆ ಅಂತ ಹೇಳಿ ಆಗುವಾಗ ತುಪ್ಪ ಹಾಕ್ತಾ ಹೋಗ್ಬೇಕಾಗ್ತದೆ. ಬಾದಾಮಿ ಮತ್ತೆ ಗೋಡಂಬಿಯನ್ನು ಸಣ್ಣದಾಗಿ ಹೆಚ್ಚಿಟ್ಕೊಳ್ಬೇಕು. ಅದರ ಜೊತೆಗೆ ಈ ಒಂದು ಇಂಗ್ರೀಡಿಯೆಂಟ್ ನ ಹಾಕಿದ್ರೆ ಉಂಟಲ್ವಾ, ಹಲ್ವದ ರುಚಿ ಮತ್ತಷ್ಟು ಸ್ವಾದಿಷ್ಟವಾಗ್ತದೆ. ನಾವಿದಕ್ಕೆ ಜಾಯಿಕಾಯಿ ಅಂತ ಹೇಳ್ತೇವೆ. ಜಾಯಿಕಾಯಿ ಹಾಕೋದ್ರಿಂದ ಹಲ್ವದ ಪರಿಮಳ ಮತ್ತಷ್ಟು ಜಾಸ್ತಿ ಆಗ್ತದೆ. ಅದರ ಜೊತೆಗೆ ಏಲಕ್ಕಿ ಕೂಡ ಹಲ್ವಕ್ಕೆ ಒಂದೊಳ್ಳೆ ಸ್ವಾದವನ್ನ ಕೊಡ್ತದೆ. ಗೋಡಂಬಿ ಮತ್ತೆ ಬಾದಾಮಿಯನ್ನು ತುಪ್ಪದಲ್ಲಿ ಹುರಿದು ಹಲ್ವಕ್ಕೆ ಹಾಕಬೇಕು. ಅದರ ಜೊತೆಗೆ ಏಲಕ್ಕಿ ಮತ್ತೆ ಜಾಯಿಕಾಯಿ ಮಿಶ್ರಣವನ್ನು ಕೂಡ ಸೇರಿಸಿ ಚೆನ್ನಾಗಿ ಕಲಸಿದ್ರೆ ಕ್ಯಾರೆಟ್ ಹಲ್ವಾ ರೆಡಿ ಆಗ್ತದೆ. ನೀವು ಕೂಡ ಈ ಸ್ವಾದಿಷ್ಟ ರೆಸಿಪಿಯನ್ನು ಟ್ರೈ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್ ಬಾಯ್.